ಹೆಂಗ್ ಬರುತ್ತೆ ವಿಡಿಯೋ?
ಹಾಂ,
ಹಾಂ, ಈ ಫೋಟೋಗಳೆಲ್ಲ ನೋಡ್ತಾ ಇಲ್ಲಿ ಈ ಕಡೆ ನೋಡ್ತಾ. ಹಾಂ,
ಇಲ್ಲೆಲ್ಲ ಯಾವ ವಿಶೇಷ ಪೂಜೆ ನಡೆಯುತ್ತೆ? ಬಸವಣ್ಣ ಜಯಂತಿ, ಬಸವಣ್ಣ ಜಯಂತಿ. ಹಾಂ, ಕರೆಕ್ಟ್.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡಗೆ ಬಿದಡುಂದ ಮಾಯ ಸನ್ನಿಧಿಗೆ ಕಾಪು. ಗೊತ್ತಿಜ್ಜೆ ಶಿವನೇ ಭಕ್ತಿದಾರಿಯು. ಮಿಂದು ಮಡಿಯ ನೋಟು ಬಂದು ಕೈಯ ಮುಗಿಯೂತ, ಗಂಗಾ ಜಲದ ಕಳಶ ಹಿಡಿದು ಬಿಂಬ ಮಾಡುತ್ತಾ, ಸರ್ವೇ ಜನಹಿತಂ ಪ್ರಾಣಂ ಸ್ಥಾಪಿತ, ಒಂದಾಗಿಸುತ್ತಲೇ ಪರಶಿವ ಶಕ್ತಿಯ ಮಂತ್ರ ಘೋಷಧಿ ಮೆರೆದು ಭಕ್ತಿಯ ದೇಹ ಶುದ್ಧಿರಣೇನ ಭೂಯಾದ.
ಶಾಂತಿರಣೇನ ಭೂಯಾತ್. ದೇಹಾಲಯವೇ ದೇವಾಲಯವು, ಲೋಕಾನುಗ್ರಹವೇ ದೈವಾನುಗ್ರಹ.
ಅಲ್ಲ, ಬಸವ ಕಲ್ಯಾಣ.
ಇಲ್ಲಿ ಯಾವ ಥರ ಬರಬೇಕು ಅಂತ ನಮ್ಮ ಸರ್ ಹೇಳ್ತಾರೆ ನೋಡಿ. ಅವರ ಲೊಕೇಶನ್
ಇಲ್ಲಿಂದ ಬೆಂಗಳೂರಿಂದ ಬರಬೇಕಂದ್ರೆ ಗುಲ್ಬರ್ಗ ಬರಬೇಕು. ಗುಲ್ಬರ್ಗಲ್ಲಿಂದ ಬಸವ ಕಲ್ಯಾಣ ಬಸ್ ಬರುತ್ತೆ ಡೈರೆಕ್ಟಾಗಿ. ಬಸ್ ಮುಖಾಂತರ ಬರಬೇಕು ನೀವು ಈ ಕಡೆ. ಚೆನ್ನಾಗಿದೆ ಪ್ಲೇಸ್, ನೋಡ್ಬೋದು, ಬರ್ಬೋದು ನೀವು ಇಲ್ಲೆಲ್ಲ. ಟೂರಿಸ್ಟ್ ಪ್ಲೇಸ್.
ಅವ್ರು ಹೇಳ್ತಾ ಇದ್ದಾರೆ
ಇನ್ನು ಮುಂಚೆ
ಬರ್ಬೋದು.
ಫಸ್ಟು
ಮುಂದೆ ಮುಂದೆ ಎಲ್ಲ ಇದು ಬರ್ತಾ ಇದೆ.
ಒಳ್ಳೆ ಜ್ಞಾನ ಪಡ್ಕೊಬೇಕಂದ್ರೆ
ಹ್ಞೂ ಅನುಭವ ಮಂಟಪ ಆಗ್ತಾಯಿದೆ ಇನ್ನು ಮುಂದೆ. ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗುತ್ತೆ. ಅವಾಗ ನೋಡಿ ಮತ್ತೆ ಮಸ್ತ್ ಇರುತ್ತೆ ಟೂರಿಸ್ಟ್ ಪ್ಲೇಸ್.
ಮತ್ತೆ ಇನ್ನೊಂದು ವಿಡಿಯೋ ಅನುಭವ ಪಂಟ ಮಂಟಪ ಆದ್ಮೇಲೆ ಮತ್ತೆ ವಿಡಿಯೋ ಬರೋಣ ಅಂತ ಹೇಳೋ.
ಆದಮೇಲೆ ಮತ್ತೆ ವಿಡಿಯೋ. ಹ್ಞೂ
ಇವ್ರು ಹೇಳ್ತಾ ಇದ್ದಾರೆ ಫಸ್ಟು ನೀವು ಗುಲ್ಬರ್ಗಕ್ಕೆ ಬರಬೇಕು, ಅಲ್ಲಿಂದ ಬಸ್ ಇದೆ.
ಹಾಂ,
ಬಸವ ಕಲ್ಯಾಣ ಬಸ್
ಬಸ್
ಯಾವ ಬಸ್ ಮಾತ್ರ ತುಂಬ ಬಸ್ಗಳು ಇರ್ತವೆ, ಅಲ್ಲಿಂದ ಇಲ್ಲಿಗೆ ಬರ್ಬೋದು. ಡೈರೆಕ್ಟ್ ಬಸ್ ಇಲ್ಲಿಗೆ ಬರುತ್ತೆ.
ಡೈರೆಕ್ಟ್. ಹ್ಞೂ
ಇಲ್ಲಿ ಬನ್ನಿ, ತುಂಬ ಚೆನ್ನಾಗಿ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರಸಿದ್ಧ ಸ್ಥಳ ಇದು.
ಇನ್ನೂ ಚೆನ್ನಾಗಿ ಇನ್ನೂ ಮಾಡ್ತಾ ಇದೆ, ಇನ್ನು ಇನ್ನೂ ಆಗ್ತಾ ಇದೆ ಇನ್ನು.
ಇನ್ನೂ ನಡೀತಾ ಇದೆ ಪ್ರೊಸೆಸ್ಸಲ್ಲಿ, ಮಾಡ್ತಾರೆ ತುಂಬ. ಬನ್ನಿ, ಯಾವ ಥರ ಇದೆ ಅಂತ ನೋಡಿಸ್ತೀರಿ.
ಇಲ್ಲೇ ಮೇಲೆ ಚಪ್ಪಲಿ ಹಾಕೊಂಡು ಹೋಗ್ಬೋದಾ?
ಹಾಂ, ಬನ್ನಿ. ಆ ಕಡೆನೂ ಇದೆ ಅಲ್ಲಿ ನಿಮಗೆ ನಿಮಗೆ.
ಹ್ಞೂ, ಎರಡು ಒಂದೇ ಹತ್ತದು ಇಳಿಯೋದು.
ಎಲ್ಲ ಬಸವಣ್ಣನ ವಚನಗಳು ಇಲ್ಲಿದ್ದಾವೆ, ಎಲ್ಲರೂ ಬರ್ಬೋದು. ಯಾವ ಥರ ಮಾಡಿದ್ದಾರೆ ನೋಡಿ, ಪ್ರತಿಯೊಂದು ವಚನ ಕೂಡ ಇಲ್ಲಿದೆ ಅವರ ಒಂದು ಇದು ನೋಡಿ. ಇಲ್ಲಿ ಏನಾದರೂ ಒಂದು ದಾನ ಆಗಿ ಏನಾದರೂ ಕೊಟ್ಟಾಗ ಅವ್ರ ಹೆಸರು ಕೂಡ ಈ ಥರ ಮಾಡಿ ಅವರೇ ಹಾಕ್ತಾರೆ. ಏನಾದರೂ ದಯವಿಟ್ಟು ನಿಮ್ಮ ಕೈಯಲ್ಲಿ ಆಗುವಂಥ ಸಹಾಯ ಏನಾದರೂ ಮಾಡ್ಬೋದು ನೋಡಿ. ಈ ಥರ ಹಾಕ್ತಾರೆ. ನೀವೇನೇ ಒಂದು ಅವ್ರಿಗೆ ದಾನವಾಗಿ ಕೊಟ್ಟಾಗ ಅವರು ನಿಮಗೆ ಈ ಥರ ನಿಮ್ಮ ಒಂದು ಹೆಸರನ್ನು ಈ ಥರ ಮಾಡಿಸಿ ಇಲ್ಲಿ ಹಾಕ್ತಾರೆ ನೋಡಿ. ಯಾವ ಥರ ಹಾಕಿದ್ದಾರೆ. ತುಂಬ ಜನ ದಾನಿಗಳು ಇಲ್ಲಿ ಏನಾದರೂ ಒಂದು ಅನುಕೂಲ ಆಗೋ ಥರ ಕೊಟ್ಟಿರ್ತಾರೆ. ಹಾಗಾಗಿ ಅವ್ರ ಹೆಸರು ಹಾಕಿದ್ದಾರೆ ಇಲ್ಲಿ. ಅದು ಯಾವ ಥರ ಹಾಕಿದ್ದಾರೆ ನೋಡಿ. ನೋಡಿ ಮೇಲ್ಗಡೆಯಿಂದ ಯಾವ ಥರ ಕಾಣಿಸುತ್ತೆ ಅಂತ ತುಂಬ ಅದ್ಭುತವಾಗಿದೆ.
ಇದು ಬಂದು ಒನ್ ಜೀರೋ ಏಯ್ಟ್, ನೂರ ಎಂಟು ಅಡಿ ಅಷ್ಟು ಉದ್ದ ಇದೆ. ನೋಡಿ ಯಾವ ಥರ ಇದೆ ಅಂತ, ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ. ನಮ್ಮ ಒಂದು ಬಸವಣ್ಣನ ಸ್ಟ್ಯಾಚು, ಅವರ ಒಂದು ವಿಗ್ರಹ ಅದ್ಭುತವಾಗಿ ಮಾಡಿದ್ದಾರೆ. ನೀರು ಮತ್ತು ಪಾರ್ಕ್ ಪ್ಲೇಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ನೀರು ಬಿಟ್ಟಿಲ್ಲ, ತುಂಬ ಅದ್ಭುತವಾಗಿದೆ. ಲೈಟಿಂಗ್ಸ್ ಎಲ್ಲ ಇದೆ. ನೈಟ್ ಬಂದಾಗ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಲೈಟಿಂಗ್ಸ್ ಎಲ್ಲ ಹಾಕ್ತಾರಲ್ಲ, ತುಂಬ ಅದ್ಭುತವಾಗಿ ಕಾಣಿಸುತ್ತೆ. ನೋಡಿ ಇವಾಗ ಯಾವ ಥರ ಇದೆ ನೋಡಿಸ್ತೀನಿ. ದಾನಿಗಳು ಏನಾದರೂ ಒಂದು ಕೊಡುಗೆಯನ್ನು ಕೊಟ್ಟೇ ಕೊಟ್ಟಿರ್ತಾರೆ. ನೋಡಿ ಎಷ್ಟು ಜನ ಅವರು ಏನಾದರೂ ಅವ್ರ ಕೈಯಲ್ಲಾಗುವಂಥ ಸಹಾಯ, ದಯವಿಟ್ಟು ನೀವು ನೀವು ಕೂಡ ಏನಾದರೂ ಬಂದರೆ ನಿಮ್ಮ ಕೈಯಲ್ಲಾಗುವಂಥ ಸಹಾಯ ಮಾಡಿ. ಏನಕ್ಕಂದರೆ ಅವ್ರಿಗೇನಾದರೂ ಒಂದು ಅನುಕೂಲ ಆಗೋ ಥರ ಇರುತ್ತೆ. ನಿಮ್ಮ ಹೆಸರು ಕೂಡ ಇಲ್ಲಿ ಹಾಕ್ತಾರೆ, ಕೊನೆಯವರೆಗೂ ಅದು ಇರುತ್ತೆ. ನೀವು ಯಾರಿಗೆ ಕರ್ಕೊಂಬಂದರೂ ನಾವೇನಾದರೂ ಒಂದು ದಾನ ಮಾಡಿದ್ದೀರಿ, ನಮ್ಮ ಒಂದು ಹೆಸರನ್ನು ಇಲ್ಲಿ ಹಾಕಿದ್ದಾರೆ ಅನ್ನೋದೊಂದು ಅವ್ರು ನೋಡಿಸ್ತಾರೆ. ತುಂಬ ಚೆನ್ನಾಗಿದೆ ನೋಡಿ ಯಾವ ಥರ ಇದೆ ಅಂತ. ವಿಶ್ವಗುರು ಬಸವಣ್ಣ ಇವರು ಬಂದು ಸಾವಿರದ ನೂರ ಮೂವತ್ತ್ನಾಲ್ಕರಲ್ಲಿ ಇವರು ಜನಿಸ್ತಾರೆ. ಸಾವಿರದ ನೂರ ತೊಂಬತ್ತಾರಲ್ಲಿ ಇವರ ಒಂದು ಅಗಲಿಕೆ ಆಗುತ್ತೆ. ಅಕ್ಷಯ ಕೃತಿಯ ವೈಶಾಖ ಮಾಸದಂದು ಬಸವ ದೊರೆಗೆ ಬಂದ ಜೋಜೋ ಬಸವ ದೊರೆಗೆ ಅಂದ ಗ್ರಂಥಾಲಯ.
ಓಕೆ, ಚೆನ್ನಾಗೈತೆ ಇದೆಲ್ಲ ಮಾಡ್ತಾರೆ.
ಇದೆಲ್ಲ ಪಾರ್ಕ್ ಎಲ್ಲ ಮಾಡಿದ್ದಾರೆ.
ಹಾಂ, ಎಲ್ಲ ಪಾರ್ಕ್ ಅವರೆಲ್ಲ ಇನ್ನೇನು ಏನೇನು ಮಾಡಿದ್ರು ಅವರೆಲ್ಲ ಎಲ್ಲ ಜನಗಳು ಎಲ್ಲ ಬಸವಣ್ಣನ ಜೊತೆ ಯಾರು ಇದು ಮಾಡಿದ್ದಾರೆ.
ಹಾಂ, ಏನೇನು ಕೆಲಸ ಮಾಡ್ತಾಯಿದ್ರು ಬಸವಣ್ಣನ ಜೊತೆ, ಅವರ ಒಂದು ತತ್ವವನ್ನು ಯಾರು ಪಾಲನೆ ಮಾಡ್ತಾಯಿದ್ರು, ಅದಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಸ್ಟ್ಯಾಚು ಕೂಡ
ಅದೆಲ್ಲ ಇಲ್ಲಿ ಚಿತ್ರದ ಮೂಲಕ ನೋಡ್ಬೋದು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿಬಿಡಿ.
ಮಾನೆ ಎಲ್ಲ ಮಾಡವ್ರೆ.
ಹ್ಞೂ
ಕೆಳಗಿಂದ ಬರೋಣ, ಮೇಲಿಂದನೇ ಹೋಗೋಣ?
ಹೆಂಗಾದ್ರು ಓಕೆ.
ಕೆಳಗಿಂದ ಬೆಟ್ರು.
ಹ್ಞೂ ಇಲ್ಲ ಹಿಂಗಿಂದ ಹಂಗೆ ಹೋಗಿ.
ಹಂಗೆ ಹೋಗೋಣ, ಬರುತ್ತೆ, ಹಂಗೆ ಬರುತ್ತೆ. ನೋಡಿ ಯಾರು ಜನ ಇಲ್ಲ ಇಲ್ಲಿ.
ಹ್ಞೂ
ಅಂದರೆ ಜನ ಬರ್ತಾರಲ್ಲ,
ಹಾಂ, ಬರ್ತಾರೆ ಜನ.
ಏ ಹಂಗೆ ಅಲ್ಲ.
ಅಂದರೆ ಇವತ್ತು ಸ ನಾ
ವೀಕೆಂಡಲ್ಲಿ ಸಂಡೇ ಅದು ಬರ್ತಾರೆ ಜನ.
ಹ್ಞೂ
ಮೋಸ್ಟ್ಲಿ ಹಿಂಗೆ ಹೋಗೋದಾ?
ಹ್ಞೂ ಹ್ಞೂ
ಓ, ಇದೇನು ಚೆನ್ನಾಗಿ ಮಾಡಿದ್ದಾರೆ.
ಆ ಟೈಮಲ್ಲಿ ಈ ಥರ ಈ ಈ ಥರ
ಬಸವಣ್ಣವ್ರನ್ನ ಈ ಥರ ಮಾಡ್ತಾ ಇದ್ರಂತ. ಅಂದರೆ ಬಸವಣ್ಣವ್ರು ಮಾಡ್ಲಿಕ್ಕಾಗಲ್ಲ, ಅವ್ರ ಜೊತೇಲಿ ಇರೋರ್ನ ಮೋಸ್ಟ್ಲಿ ಈ ಥರ ಮಾಡ್ತಾ ಇದ್ರಂತ.
ಅನುಯಾಯಿಗಳನ್ನ
ಬೋರ್ಡ್ ಇರುತ್ತಲ್ಲ ಅಲ್ಲ, ಬೋರ್ಡ್ ಇಲ್ಲ, ಬೋರ್ಡ್ ಇದ್ರೆ ಬರ್ತೀನಿ.
ಬೋರ್ಡ್ ಎಲ್ಲ ಐತಿ ಇಲ್ಲಿ.
ಅವರ ಅನುಯಾಯಿಗಳನ್ನ ಈ ಥರ ಎಲ್ಲ ಮಾಡೋದು ತಪ್ಪು ಅಂತೇಳಿ ಈ ಥರ ಎಲ್ಲ ಶಿಕ್ಷೆ ಕೊಡ್ತಾ ಇದ್ರು.
ಹ್ಞೂ
ಇಲ್ಲ, ಅದೇ ಫೋಟೋ
ನೋಡಿ ಯಾವ ಥರ ಶಿಕ್ಷೆ ಕೊಡ್ತಾರಂತ ಹಿಂದಿನ ಕಾಲದಲ್ಲಿ ಆನೆಗಳಿಗೆ ಅವರನ್ನು ಕಟ್ಟಿ ಎಳ್ಕೊಂಡು ಹೋಗ್ತಾರೆ ಅಂದರೆ ಇದನ್ನೆಲ್ಲ ಪಾಪ ಬಸವಣ್ಣವರು ಅವರ ಒಂದು ಜೊತೆಲಿರುವಂಥ ಅವರ ಒಂದು ಸ್ನೇಹಿತರಿರ್ಬೋದು, ಅವರ ಒಂದು ತತ್ವವನ್ನು ಪಾಲನೆ ಮಾಡೋ ಇವರಿಗೆ ಈ ಥರ ಶಿಕ್ಷೆಯನ್ನು ಕೊಡ್ತಾ ಇದ್ರಂತೆ. ತುಂಬ ಸ್ಟ್ಯಾಚುಗಳಿದ್ದಾವೆ ಅವ್ರಿಗೆ ಸಂಬಂಧಪಟ್ಟಂಥ ಅವ್ರು ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ದಂಥ ಕೆಲಸಗಳಿರ್ಬೋದು, ಅವ್ರ ಜೊತೆಯಲ್ಲಿ ಇದ್ದವ್ರು ಇರ್ಬೋದು, ಅವರ ಒಂದು ಸ್ಟ್ಯಾಚುಗಳಿರೋ ಅವರ ಒಂದು ಮೂರ್ತಿಗಳನ್ನು ಯಾವ ಥರ ಒಂದು ಅದ್ಭುತವಾಗಿ ಕಟ್ಟಿದ್ದಾರೆ ನೋಡಿ.
ಚಪ್ಪಲಿ ಮಾಡಿ ಅದನ್ನ ತಗೊಂಡೋಗಿ ಇದಕ್ಕೆ ಕೊಡ್ತಾರೆ.
ಹಾಂ, ಹೌದಾ?
ಇದು ಹಂಗಿಂದ ಬರ್ಬೇಕಾ ಕಾರ್ತಿ?
ಬಸವಣ್ಣವರು ಅವಾಗ ಹಿಂದಿನ ಕಾಲದಲ್ಲಿ ಅವರು ಜ್ಞಾನಕ್ಕೆ ಕುತ್ಕೊತಾ ಇದ್ದಂಥ ಒಂದು ಇದು ಮೂರ್ತಿ. ಮತ್ತು ನೋಡಿ ಅದೇ ರೀತಿ ಅವರ ಒಂದು ಶಿಷ್ಯಂದಿರು ಬಸವಣ್ಣವರ ಒಂದು ತತ್ವವನ್ನು ಯಾವ ಥರ ಒಂದು ಕೇಳ್ತಾ ಇದ್ರಂತ, ಅವ್ರೇನೇ ಹೇಳಲಿ ಅವರ ಒಂದು ಮುಂದೆ ಕೈಗಳನ್ನು ಕಟ್ಟಿ ಅವರ ಒಂದು ಮಾತಿಗೆ ತುಂಬ ಗೌರವವನ್ನು ಕೊಡ್ತಾ ಇದ್ರಂತೆ ಹಿಂದಿನ ಕಾಲದಲ್ಲಿ.
ತತ್ವವನ್ನು ಕೇಳ್ತಾ ಇದ್ದಾರೆ.
ಅದೇ ರೀತಿ ನೋಡಿ ಬಸವಣ್ಣವರು ಮಹಿಳೆಯರಿಗೆ ಯಾವ ಥರ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ರಂತ, ಅವರಿಗೆ ಅವರ ಒಂದು ತತ್ವವನ್ನು ಇವರು ಯಾವ ರೀತಿ ಪಾಲನೆ ಮಾಡ್ತಾ ಇದ್ರು ಅಂತ ಥರ ಬಸವಣ್ಣವರು ಅವರಿಗೆ ಒಂದು ಜ್ಞಾನವನ್ನು ಯಾವ ಥರ ಹೇಳ್ಕೊಡ್ತಾ ಇದ್ದಾರಂತ. ಮತ್ತು ಅದೇ ರೀತಿ ಇದು ನೋಡಿದ್ರೆ ತುಂಬ ವಿಚಿತ್ರವಾಗಿದೆ. ಹಿಂದಿನ ಕಾಲದಲ್ಲಿ ಬಸವಣ್ಣ ಬಸವಣ್ಣವರಿಗೆ ಆ ಚಪ್ಪಲಿ
ಮಾಡ್ಬೇಕಾದ್ರೆ ತಗೊಳ್ಳಿ.
ಅವರ ಒಂದು ಚರ್ಮ, ಯಾಕಂದರೆ ನಿಮ್ಗೆ ಅರ್ಥ ಆಗ್ಬೋದು ಕರೆಕ್ಟಾಗಿ ನೋಡಿ, ಅವರ ಒಂದು ತೊಡೆ ಭಾಗದಲ್ಲಿ ಅವರ ಒಂದು ಚರ್ಮವನ್ನು ಕಿತ್ಕೊಂಡು ಅದರೊಳಗೆ ಚಪ್ಪಲಿಯನ್ನು ಮಾಡಿ ಬಸವಣ್ಣವರಿಗೆ ಕೊಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟು.
ಅವರ ಸ್ವಂತ ಚರ್ಮ
ಆಗಿನ ಕಾಲದಲ್ಲಿ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಮೇಲೆ ಇರುವಂಥ ಭಕ್ತಿ ಇನ್ನು
ಇದ್ದ ಭಕ್ತಿ ಎಷ್ಟು
ಹಿಂದಿನ ಕಾಲದಲ್ಲಿ ಬಸವಣ್ಣವರಿಗೆ ಇನ್ನೆಷ್ಟು ಗೌರವವನ್ನು ಕೊಡ್ತಾಯಿದ್ರು. ಅವರು ಹಾಕಿದಂಥ ಅವರ ಒಂದು ತತ್ವಗಳನ್ನ ಇನ್ನು ಯಾವ ರೀತಿ ಜನಗಳು ಪಾಲನೆ ಮಾಡ್ತಾಯಿದ್ರು ಅಂತ ಈ ಒಂದು ಚಿತ್ರವನ್ನು ನೋಡಿದ್ರೆ ಗೊತ್ತಾಗುತ್ತೆ ಬಸವಣ್ಣವರಿಗೆ ಇನ್ನೆಷ್ಟು.
ಚಿತ್ರ ಅಲ್ಲ,
ಬಸವಣ್ಣ ಮತ್ತು ಅಕ್ಕ ಮಹಾದೇವಿ ಯಾವ ಥರ ಇದೆ ಅವಾಗಿನ ಹಿಂದಿನ ಕಾಲದಲ್ಲಿ ಸ್ಟ್ಯಾಚು ಇರ್ಬೋದು ನೋಡಿ. ಆಗಿನ ಕಾಲದಲ್ಲಿ ಯಾವ ಥರ ಒಂದು ಎತ್ತುಗಳನ್ನು ಹಿಂದಿನ ಕಾಲದಲ್ಲಿ ರೈತರಾಗಿ ಮತ್ತು ಶ್ವಾನ, ಕೋಳಿ ಪ್ರತಿಯೊಂದು ಕೂಡ ಸ್ಟ್ಯಾಚ್ಯೂ ಇದೆ.
ಅಕ್ಕಮಹಾದೇವಿ ಮತ್ತು ಇವರು ತಪಸ್ಸು ಕೂತಿದ್ದಾರೆ, ಇನ್ನೊಬ್ಬ ಗಂಡನ ಹೆಸರು ಗೊತ್ತಿಲ್ಲ ಅಂತಾನೆ ಹಾಂ,
ಯಾವ ಥರ ಮಾಡ್ತಾ ಇದ್ದಾರೆ ಪಾಪ. ಇವಾಗ ಬಿಗಿನಿಂಗ್ ಇನ್ನು ಸ್ಟಾರ್ಟ್ ಮಾಡಿದ್ದಾರೆ, ಇನ್ನೂ ಕಂಪ್ಲೀಟ್ ಮಾಡಬೇಕು. ತುಂಬ ಸ್ಟ್ಯಾಚುಗಳೆಲ್ಲ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ ಪಾಪ. ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತ, ತುಂಬ ಅದ್ಭುತವಾಗಿದೆ. ದಯವಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿದಾಗ ಇದನ್ನೆಲ್ಲ ನೋಡಿ, ಆದಷ್ಟು ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಎಲ್ಲರಿಗೂ ಹೇಳಿ ಯಾವ ಥರ ಇದೆಲ್ಲ ಇದೆ ಅಂತ. ತುಂಬ
ಮೊನ್ನೆನೇ ಕಳ್ಸಿದ್ದೀನಿ ಅಂತ ಹೇಳಿ. ಅವ್ರೇನು ಹೇಳಿದ್ರು ಸರ್? ಈಗ ಬನ್ನಿ ಅಂದ್ರ ಏನು ಹೇಳಿದ್ರು? ಬಿಟ್ಟು ಫೋನ್ ಕೊಡಿ.
ಹಿಂದಿನ ಕಾಲದಲ್ಲಿ ಯಾವ ಥರ ಹಗ್ಗವನ್ನು ಮಾಡ್ತಾ ಇದ್ರು ಅಂತ ಬಸವಣ್ಣವರು ಅದನ್ನು ತೋರಿಸ್ಕೊಡ್ತಾ ಇದ್ದಾರೆ, ಯಾವ ಥರ ಹಗ್ಗವನ್ನು ಇದು ಮಾಡಬೇಕು ಅಂತ.
ಹಾಂ ಆಯ್ತು, ನೀವು ಬೇಗ ಹೋಗಿ ಸರ್. ನೀವು ಹೋಗಿ ಫೋನ್ ಕೊಡಿ, ನಾನು ಹೇಳ್ತೀನಿ.
ಹಿಂದಿನ ಕಾಲದಲ್ಲಿ ಯಾವ ಥರ ಎಣ್ಣೆಯನ್ನು, ಯಾಕಂದರೆ ಅಡುಗೆಗೆ ಬಳಸ್ತಾರೆ ಈಗ, ಆಗಿನ ಕಾಲದಲ್ಲಿ ಎಣ್ಣೆಯನ್ನು ಈ ಥರ ಒಂದು ಗಾಣದ ಮುಖಾಂತರ ಎರಡು ಎತ್ತುಗಳನ್ನು ಉಪಯೋಗಿಸ್ಕೊಂಡು ರೈತರು ಈ ಥರ ಎಣ್ಣೆಯನ್ನು ತೆಗಿತಾ ಇದ್ರಂತೆ. ತುಂಬ ಉ ಅದ್ಭುತವಾಗಿ ಆಗಿನ ಕಾಲದಲ್ಲಿ ಎಣ್ಣೆಯನ್ನು ತೆಗಿತಾ ಇದ್ದಂಥ ಒಂದು ವಿ ಇಲ್ಲೂ ಕೂಡ ಇದೆ, ಯಾವ ಥರ ಆಗಿನ ಕಾಲದಲ್ಲಿ ಚಪ್ಪಲಿಗಳನ್ನು ಮಾಡ್ತಾ ಇದ್ರು ಅಂತ. ಹಿಂದಿನ ಕಾಲದಲ್ಲಿ ಹಸುಗಳ ಕಾಲಿಗೆ ಮತ್ತು ಕಟ್ಟುವಂಥ ಒಂದು ಗೆಜ್ಜೆಗಳು ಯಾವ ಥರ ಒಂದು ಸ್ಥಾಪನೆ ಮಾಡ್ತಾ ಇದ್ದಾರೆ ಅಂತ,
ಏಯ್, ಮನುಷ್ಯರ ಕಾಲ್ಗೂ ಕಟ್ಕೊಂತಾರೆ ಕಣ.
ಬಳಸುವಂಥ ಹಗ್ಗಗಳು ಮತ್ತು ಮುಖಕ್ಕೆ ಹಾಕ್ತಾರೆ ಇದನ್ನು. ಯಾಕಂದರೆ ಉಳುಮೆ ಮಾಡೋ ಸಮಯದಲ್ಲಿ ಅವುಗಳು ಮೇವನ್ನು ತಿನ್ನುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವುಗಳಿಗೆ ಕಟ್ಟುವಂಥ ಇದು ನೋಡಿ. ಹಿಂದಿನ ಕಾಲದಲ್ಲಿ ಬುಟ್ಟಿ ಮತ್ತು ಬಿದಿರಿನಲ್ಲಿ ಬುಟ್ಟಿ ಮತ್ತು ಯಾವ ಥರ ಅದನ್ನು ಮಾಡ್ತಾ ಇದ್ರು ಅಂತ.
ಮರ ಮರ ಹಗ್ಗ ಇದು ಇದೇ ಇತ್ತೇನ
ಇಲ್ಲೊಂದು ಕೋಟೆ ಇದೆ, ಹಿಂದಿನ ಕಾಲದಲ್ಲಿ ಕಟ್ಟಿರುವಂಥದ್ದು, ಒಂದು ನೂರು ವರ್ಷಗಳ ಹಿಂದೆ ಕಟ್ಟಿರುವಂಥ ಕೋಟೆ ಯಾವ ಥರ ಇದೆ, ಯಾವ ಥರ ಇದೆ ಇದು ಪಾಕದ ಭೀಮವೇ.
ಪಾಕದ ಭೀಮವ್ವ. ಹ್ಞೂ,
ಅಂದರೆ ಹಿಂದಿನ ಕಾಲದಲ್ಲಿ
ಪಾಕದಿಂದ ತರಿಸ್ತಾ ಇದ್ದ ಅಡುಗೆ.
ಯಾವ ಥರ ಊಟ ಉಪಚಾರ ಯಾವ ಥರ ಮಾಡಬೇಕು ಅನ್ನೋದನ್ನು ನೋಡಿಸ್ಕೊಡ್ತಾ ಇದ್ದಾರೆ.
ಎಲ್ಲ ಮುಂಚೆ ಎಲ್ಲ ನಾವು ಬಂದೆಲ್ಲ ಬಂದು ಈ ಥರ ನಿಂತ್ಕೊಂಡು ದುಡ್ಡು ಕೊಡ್ತಿದ್ರು.
ಹ್ಞೂ ಹೌದು,
ಈ ಹಿಂದಿನ ಕಾಲದಲ್ಲಿ ಯಾವ ಥರ ಶಿಕ್ಷೆ ಕೊಡ್ತಾ ಇದ್ರು ಅಂತ, ಅವರ ಕಾಲಿಗೆ ಯಾವ ಥರ ಒಂದು ಮುಳ್ಳಿ ಮೊಳೆಗಳ ಒಂದು ಸ್ಲಿಪ್ಪರ್ ಚಪ್ಪಲಿಯನ್ನು ಹಾಕ್ತಾ ಇದ್ರಂತೆ.
ವಸೂಲಿ ಮಾಡ್ತಾರೆ.
ಯಾವ ಥರ ಶಿಕ್ಷೆ ಕೊಡ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಹಿಂದಿನ ಕಾಲದಲ್ಲಿ ಮನೆಗಳ ಹತ್ರ ಹಸುವನ್ನು ಕರ್ಕೊಂಬಂದಾಗ ಏನಾದರೂ ಒಂದು ಅವುಗಳಿಗೆ ತಿನ್ನಲಿಕ್ಕೆ ಕೊಡ್ತಾ ಇದ್ರಂತೆ. ನೋಡಿ ಹಿಂದಿನ ಕಾಲದಲ್ಲಿ ಯಾವ ಥರ ಒಂದು ಮನೆ ಕಟ್ಟುವಂಥ ಕೆಲಸಗಳನ್ನು ಮಾಡ್ತಾ ಇದ್ರು ಅಂತ, ಇದನ್ನು ಯಾವ ಥರ ತಯಾರು ಮಾಡ್ತಾ ಇದ್ರು ಅಂತ. ಹಿಂದಿನ ಕಾಲದಲ್ಲಿ ಅಡುಗೆಗೆ ಬಳಸ್ತಾ ಇದ್ದಂಥ ಮಡಕೆಗಳು, ಕುಂಬಾರರು ಯಾವ ಥರ ಒಂದು ಆಗ ಮಣ್ಣಲ್ಲಿ ಮಾಡ್ತಾ ಇದ್ದಂಥ ಮಡಕೆಗಳು ತುಂಬ ಅದ್ಭುತವಾಗಿದೆ. ಈಗಿನ ಕಾಲದಲ್ಲಿ ಇದೆಲ್ಲ ನಶಿಸಿ ಹೋಗಿದ್ದಾವೆ. ಹಿಂದಿನ ಕಾಲದಲ್ಲಿ ಇರುವಂಥ ಒಂದು
ಚೌಡಯ್ಯ.
ಬಹುರೂಪಿ ಚೌಡಯ್ಯ ಯಾವ ಥರ ಭರತನಾಟ್ಯ ಸಂಸ್ಕೃತಿ ಯಾವ ಥರ ಹೇಳ್ಕೊಡ್ತಾ ಇದ್ರಂತ ಹಿಂದಿನ ಕಾಲದಲ್ಲಿ. ಮನೆಗೆ ಏನಾದರೂ ಒಂದು ಧಾನ್ಯ ಬೇಕಾದರೆ ಯಾವ ಥರ ಆಗಿನ ಕಾಲದಲ್ಲಿ ಕೊಡ್ತಾ ಇದ್ರಂತ.
ಗುರು, ಇಲ್ಲಿ ಬಸವ ಕಲ್ಯಾಣ ಬಂದಿದ್ದೀವಿ ಗುರು.
ತಕ್ಕಡಿ ಬರ್ತಾ ಇತ್ತು ಅವಾಗ. ತಕ್ಕಡಿಯ ಮೂಲಕ ಯಾವುದಾದ್ರೂ ಒಂದು ಉಪಹಾರವನ್ನು ಅಳತೆ ಮಾರಿ ಕೊಡ್ತಾ ಇದ್ದಂಥ ವಿಧಯ ಇದು.
ಗುಲ್ಬರ್ಗ
ಕಾಲದಲ್ಲಿ ಎತ್ತಿನ ಗಾಡಿಯನ್ನು ಯಾವ ಥರ ಮಾಡ್ತಾ ಇದ್ದರು
ಅಲ್ಲಿ ಬಂದಿರ್ಬೇಕು. ಇಲ್ಲ, ಇಲ್ಲಾದ್ಮೇಲೆ ಮತ್ತೆ ರಾತ್ರಿ ತುಳಜಾ ಭವಾನಿ ಹೋಗೋದು
ನೋಡಿ. ಇದು ಕೂಡ ತುಂಬ ಹಳೆಯ ಒಂದು ವಿಧ ಕುಲ್ಮೆ ಅಂತಾರೆ ಇದನ್ನು.
ಸೋಲಾಪುರ.
ಯಾವ ಥರ ಒಂದು ಹೊಲಗಳಿಗೆ ಉಪಯೋಗಿಸುವಂಥ ವಸ್ತುಗಳನ್ನು ಯಾವ ಥರ ಮಾಡ್ತಾಯಿದ್ರು ಅಂತ ನೋಡಿ.
ಹಾಂ, ಅದೆಲ್ಲ ನೋಡ್ಕೊಂಡು ನಾಳೆ ಏನೇನಾಗುತ್ತೆ ಕಾರ್ಯಕ್ರಮ ಹೇಳ್ತೀನಿ ಗುರು. ಅಪ್ಡೇಟ್ ಇಷ್ಟೇ ಗುರು.
ಬಸವನ ವಚನಗಳಿವೆಲ್ಲ. ಹಿಂದಿನ ಕಾಲದಲ್ಲಿ ಹಸುಗಳನ್ನು ಯಾವ ಥರ ಸಾಕ್ತಾ ಇದ್ರು ಅಂತ,
ಎಲ್ಲ ಗುರು ಭಗವಂತನಿಗೆ ಈ ಥರನೇ ಎಲ್ಲ
ಹಾಲನ್ನು ಕರೀತಾ ಇದ್ದಂಥ ಒಂದು ವಿಭಾಗ ಹಿಂದಿನ ಕಾಲದಲ್ಲಿ ಈ ಥರ ಎಲ್ಲ ಮಾಡ್ತಾಯಿದ್ರು.
ಗುರು. ಹೇಳೋಣ ಬಿಡು
ವೈದ್ಯರಂತ ಇರ್ತಾಯಿದ್ರು. ಆಗ ಯಾವುದೇ ಥರ ಒಂದು ಹಾಸ್ಪಿಟ್ಲ್ ಇರ್ಬೋದು, ಡಾಕ್ಟ್ರು ಯಾವುದೂ ಇರ್ತಾ ಇರಲಿಲ್ಲ.
ಎಲ್ಲ ನಾಟಿ ವೈದ್ಯ.
ಮನೆಗಳ ಹತ್ರ ಊರಿಗೆ ಒಬ್ಬೊಬ್ಬ ನಾಟಿ ವೈದ್ಯರು ಇರ್ತಾಯಿದ್ರು. ಅವರು ಯಾವ ಥರ ಒಂದು ಏನೇ ಒಂದು ಸಮಸ್ಯೆ ಆದರೂ ಅವರು ಅವರನ್ನು ನೋಡ್ತಾ ಇದ್ದಂಥ ಒಂದು ರೀತಿ ಇದು. ಬಟ್ಟೆಗಳನ್ನು ಯಾವ ರೀತಿ ನೇಯ್ತಾ ಇದ್ರು ಅಂತ ಇದನ್ನು ಮಗ್ಗ ಅಂತ ಕರೀತಾರೆ.
ನೇಯೋದು ಮಗ್ಗ.
ಹಿಂದಿನ ಕಾಲದಲ್ಲಿ ಈ ರೀತಿ ಉಪಯೋಗಿಸ್ಕೊಂಡು ಬಟ್ಟೆಗಳನ್ನು ನೇಯ್ತಾ ಇದ್ರಂತೆ.
ಹಾಂ, ಪಟ್ಟಣದ ಸೋಮಗೆ ಕೈಕುಲಿಯ
ಕಾಲದಲ್ಲಿ ಧಾನ್ಯಗಳನ್ನು ಯಾವ ಥರ ರೆಡಿ ಮಾಡ್ತಾಯಿದ್ರು ಅಂತ ನೋಡಿ. ಹಿಂದಿನ ಕಾಲದಲ್ಲಿ ಒಳಕಲ್ಲು ಅಂತ ಯೂಸ್ ಮಾಡ್ತಾ ಅದನ್ನು ಉಪಯೋಗಿಸ್ತಾ ಇದ್ರು. ಮತ್ತು ಒನಕೆಯಿಂದ ಕಾಳುಗಳನ್ನು ಯಾವ ರೀತಿ ಚೂರು ಚೂರು ಮಾಡ್ತಾಯಿದ್ರು ಅಂತ.
ಹಾಂ ಇದು ಬೀಸ್ತಾ ಇದ್ರಲ್ಲ, ಕುಟ್ತಾ ಇದ್ರು
ಹಿಂದಿನ ಕಾಲದಲ್ಲಿ ಯಾವ ರೀತಿ ದೇವಸ್ಥಾನಗಳಿಗೆ ಹೂಗಳನ್ನು ಕಿತ್ಕೊಂಬಂದು ಅವರ ಒಂದು ದೇವಸ್ಥಾನಗಳಿಗೆ ಕೊಡ್ತಾ ಇದ್ದಂಥ ಒಂದು ಸ್ಥಳಗಳಿವು.
ಅವರೇ.
ಯಾವ ಥರ ಹಿಂದಿನ ಕಾಲದಲ್ಲಿ ಬುಟ್ಟಿಗಳಲ್ಲಿ ಹೂಗಳನ್ನು ಸಂಗ್ರಹಿಸಿ ಅವರಿಗೆ ಕೊಡ್ತಾ ಇದ್ರಂತೆ.
ಇದನ್ನ ಫಿನಿಶಿಂಗ್ ಆಗ್ಬೇಕು.
ಇದೇನಿದು
ಇದು ಹೊಲದ ಕೆಲಸ ಏನೋ ಮಾಡೋದು ಐತೆ. ಆ ಮೇಸ್ತ್ರಿ ಕುತ್ಕೊಂಡವ್ರೆ.
ದಾಸೋಹದ ದಾರಿ ಯಾವ ಥರ ಇದೆ ಅಂತ ನೋಡಿಸ್ತೀರಿ ಒಳಗಡೆ.
Okay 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 bye. ಅನ್ನದಾಸೋಹ ಬಸವಣ್ಣ.
ತುಂಬ ಅದ್ಭುತವಾಗಿ.
ಬಸವ
ಪರಮಾನಂದ ಬಸವ,
ಬಸವ
ನಿರ್ಮಲ ಬಸವ, ಮಹಾಜ್ಞಾನಿ ಬಸವ,
ಬಸವ ಮಹಾಜ್ಞಾನಿ ಬಸವ
ನಿಮ್ಮ ಧರ್ಮವಯ್ಯ. ಈ ಭಕ್ತಿಯ ಪಥವು,
ಬಸವ
ಈ ಭಕ್ತಿಯ ಪಥವು
ಈ ಭಕ್ತಿ ಬಸವ
ಕರುಣೆ ಕಪಿಲ
ತರುಣದಿತಲ
ಸಿದ್ಧ ಮಲ್ಲಿನಾಥಯ್ಯ,
ಸಿದ್ಧ
ನಿಮಗೂ ಎಮಗೂ
ನಮಗೂ ನಮಗೂ
ಬಸವಣ್ಣನ ಧರ್ಮವಯ್ಯ.
ಬಸವಣ್ಣನ
ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಬಸ ಧ್ಯಾನಕ್ಕೆ ನಿಮ್ಮ,
ಜ್ಞಾನಕ್ಕೆ ನಿಮ್ಮ,
ಧ್ಯಾನಕ್ಕೆ ನಿಮ್ಮ
ಜ್ಞಾನಕ್ಕೆ ನಿಮ್ಮ
ಶ್ರೀಮೂರ್ತಿಯೇ ಮುಖ್ಯವಯ್ಯ.
ಶ್ರೀ ಶ್ರೀಮೂರ್ತಿ
ಪೂಜೆಗೆ ನಿಮ್ಮ
ಪೂಜೆಗೆ ನಿಮ್ಮ
ಶ್ರೀಪಾದವೇ ಮುಖ್ಯವಯ್ಯ.
ಶ್ರೀಕಾಂತ
ಮಂತ್ರಕ್ಕೆ ನಿಮ್ಮ ನಾಮಾಮೃತವೇ ಮುಖ್ಯವಯ್ಯ.
ಮಂತ್ರಕ್ಕೆ ನಾಮಂತ್ರ
ಮುಕ್ತಿಗೆ ನಿಮ್ಮ
ಮುಕ್ತಿಯೇ ನಿಮ್ಮ
ಘನಕೃಪೆಯೇ ಮುಖ್ಯವಯ್ಯ. ನಿಮ್ಮಿಂದ ಕರನಾರ ಕಾಣೆನಯ್ಯ. ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ನೀವು ಜ್ಞಾನ ಗುರುವಾದ ಕಾರಣ.
ಇನ್ನೊಂದು ಮಾತು ಹೇಳಬೇಕು, ಇಲ್ಲಿ ಟ್ರಸ್ಟ್ ಇದೆ, ಅನಾಥ ಮಕ್ಕಳಿಗೆ ಮತ್ತು ಬಡ ಮಕ್ಕಳಿಗೆ ಓದಲಿಕ್ಕೆ ಅವರೇ ಓದಿಸ್ತಾರೆ.
ಅವಕಾಶ ಇದೆ, ಅವರೇ ಓದಿಸ್ತಾರೆ.
ಪಾಪ ಇಲ್ಲಿ ಹಾಸ್ಟ್ಲ್ ಇದೆ, ಹಾಸ್ಟ್ಲ್ ಫೆಸಿಲಿಟೀಸ್ ಎಲ್ಲ ಇದೆ.
ಟ್ರಸ್ಟ್ ಇದೆ, ಎಲ್ಲ ಇದೆ.
ದಯವಿಟ್ಟು ಈ ಕಡೆ ಯಾರಾದರೂ ಬಂದರೆ, ಈ ಕಡೆ ಬಂದಾಗ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ನೀವು ನೂರು ಇರ್ಬೋದು, ಐನೂರು ಇರ್ಬೋದು, ಸಾವಿರ ಇರ್ಬೋದು, ಎಷ್ಟಾಗುತ್ತೋ ಅಷ್ಟು ಮಾಡೋದ್ರಿಂದ ಆ ಮಕ್ಕಳಿಗೆ ಎಜುಕೇಷನ್ಗಿರ್ಬೋದು ಏನಾದರೂ ಒಂದು ಅನುಕೂಲ ಆಗುತ್ತೆ.
ಬಡ ಮಕ್ಕಳಿಗೆಲ್ಲ ಹೆಲ್ಪ್ ಆಗುತ್ತೆ. ಏನೋ ಒಂದು ಪೆನ್ಸಿಲು, ಒಂದು ಪೆನ್ನು ತಗೊಂಡೋಗಕ್ಕೆ ಅನುಕೂಲ ಆಗುತ್ತೆ.
ತುಂಬ ಪಾಪ ಬಡ ಮಕ್ಕಳಿರ್ಬೋದು, ಅನಾಥ ಮಕ್ಕಳು ಪಾಪ ಓದ್ತಾರೆ ಇಲ್ಲಿ. ಆ ಮಕ್ಕಳಿಗೋಸ್ಕರ ಏನಾದರೂ ಒಂದು ಹೆಲ್ಪ್ ಮಾಡಿ. ಅದೇ ರೀತಿ ನಿಮ್ಮ ಕೈಲಿ ಏನಾದರೂ ಒಂದು ಹೆಲ್ಪ್ ಆದಾಗ ಆ ಮಕ್ಕಳಿಗೆ ಮುಂದೆ ಫ್ಯೂಚರಲ್ಲಿ ಏನಾದರೂ ಒಂದು ಒಳ್ಳೇದಾಗ್ಬೋದು. ಇದನ್ನ ಹೇಳಬೇಕು, ಹೇಳಿದ್ದೀನಿ. ದಯವಿಟ್ಟು ಈ ಕಡೆ ಬನ್ನಿ, ವಿಸಿಟ್ ಮಾಡಿದಾಗ ದಯವಿಟ್ಟು ಎಷ್ಟಾಗುತ್ತೋ ಅಷ್ಟು ಡೊನೇಷನ್ ಮಾಡಿ.
ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣೋ ಸಂತೋ ಕಿ ಜೈ.